ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ತಾಲೂಕು ಅಲೆಮಾರಿ ಮಹಿಳೆಯರ ಜೋಡು ಕೊಲೆಗಳ ಹಿನ್ನೆಲೆಯಲ್ಲಿ ಶ್ರೀಮತಿ ಸನ್ಮಾನ್ಯ ಪಲ್ಲವಿ ಜಿ ರವರು, ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಅಲೆಮಾರಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಈ ಒಂದು ಕಾಲೋನಿಗೆ ಭೇಟಿ ನೀಡಿ ಅವರ ಅಹವಾಲು ವಿಚಾರಿಸಿ ಸಾಂತ್ವನ ಹೇಳಲಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಬುಡಕಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಅಧ್ಯಕ್ಷರು ಶ್ರೀಮಾನ್ ಸಣ್ಮಾರಪ್ಪ ಹೊಸಪೇಟೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವರಾಜ್ ದೇವದುರ್ಗ, ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದಂಥ ಶಂಕರ್ ಶಾಸ್ತ್ರಿ, ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದಂಥ ಪಂಡಿತ್ ಸಿರ್ವಾಟಿ ಚಿತ್ತಾಪುರ್ ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದಂಥ ಮಾರುತಿ ಯಾದಗಿರಿ ಹಾಗೂ ಬುಡಗಜಂಗಮ ಮುಖಂಡರಾದಂಥ ಆಂಜನೇಯ ಯಾದಗಿರಿ, ಮಹಾದೇವ್ ಸಿತ್ತಾರಿ, ಅದೇ ರೀತಿ ಯಾದಗಿರಿ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು, ಇನ್ನೂ ಅನೇಕರು ಸನ್ಮಾನ್ಯ ಅಧ್ಯಕ್ಷರ ಜೊತೆಗೆ ಕಾಲೋನಿಯಲ್ಲಿ ಭೇಟಿ ನೀಡಿದ್ದಾರೆ. ಅವರ ಒಂದು ಭೇಟಿ ಹೇಗಿತ್ತು ಅನ್ನೋದು ನಾವು ನೀವು ಸೇರಿ ವೀಕ್ಷಿಸೋಣ.
మనం లేకుంటే బండి నెంబర్ అన్ని ఫోటోలు కొట్టుకున్నారు మా పిల్లలు. ఇక ఆపరేషన్ అయింది కదా మా అమ్మకు, ఇక అట్లా మేము లేకుంటే ఇక మొత్తం ఈడొచ్చి గొడవ చేసినారంట. ఇక సోమవారం నాడు, ఈడ సోమవారం నాడు ఎమ్మడు పడ్డాడంట మొత్తం గల్లీలలో, ఎమ్మడు పడ్డాడంట మొత్తం గల్లీలలో. రాయితోనే కొట్టిందంట, రాయితోనే కొట్టినాడంట, ఈడ రాయితోనే కొట్టినాడంట. ఇక గల్లీలలో మొత్తం ఎమ్మడు పడినాడంట. తెల్లారికల్లా ఇక శవాలైనా, తెల్లారికల్లా ఇక శవాలైనా.
నిలబడు, నిలబడు.
అనుమానం ఆని మిన్నే అని, ఆని మిన్నే అని.
ನಮ್ಮ ಜೈ ಭೀಮ್ ಸಮಾಜದವರು ಮತ್ತು ನಮ್ಮ ಅಶೋಕ್ ಅವರು, ನಾವು ಹೋಗಿ ಏನಾಯ್ತು ಸರ್, ಎಲ್ಲಿಗೆ ಏನಾಯ್ತು ಸರ್ ಅಂತ ಕೇಳಿದ್ರೆ, ಒಬ್ಬರು ಮಾತ್ರ ನಾವು ರೌಡಿ ಶೀಟ್ ಮಾಡಿಸಿವಪ್ಪ, ನಾವು ಅಲ್ಲಿ ಮನೆ ಓಣ್ಯಾಗ ಹೋಗಿ ಗಲಾಟೆ ಮಾಡಿದಂತ, ಅದಕ್ಕೆ ಅವ್ರು ಅಟ್ರಾಸಿಟಿ ಮಾಡಿ ಅಂತ ಹೇಳಿದ್ರು. ಹೇಳಿದ ಮೇಲೆ ಅವ್ರು ನ್ಯಾಯ ಅಂಗ್ರಿ ಅನ್ನೋದ್ರೆ ಅದನ್ನ ನಾವು ನ್ಯಾಯ ಇಸ್ಕೊಡೋದಕ್ಕೆ ನಾವು ಇದ್ದೀವಿ. ನಾವು ಆ ಪಕ್ಕ ಏನಾಗಿದೆ ಅನ್ನೋದನ್ನ ನಾವು ಡೀಟೇಲ್ ತೊಗೊಂತೀವಿ, PM report ಬಂದ್ಮೇಲೆ ತೊಗೊಂತೀವಿ, ಅದನ್ನ ಕ್ರಮ ತಗೊಂತೀವಿ ಅಂದ್ರೆ SP ಸಾಹೇಬ್ರು ಸಾಥ್ ಮಾಡ್ರಿ, ಒಳ್ಳೆ ಪೊಲೀಸರು ಸಾಥ್ ಮಾಡ್ರಿ. ಆದ್ರೆ ಅಲ್ಲಿ ಹೆಣ ತಂದದ್ದು ಯಾರೋ ಒಂದು ಹುಡುಗ ಹೇಳೇನಂತ, ಯಾರು ಹುಡುಗ?
ಈಗ ಹೆಣ ತಗೊಂಬಂದಿರೋದು ಅವ್ರ ಅಣ್ಣನೇ, ಬೇರೆಯವರಲ್ಲ. ಪೊಲೀಸರ ಗಮನಕ್ಕೆ ಮುಂಚೆ ಬಂದಿದೆ, ಅವರೇ ಬಂದಿರೋರು, ಈಗ ಅವರೇ ತಂದಿದ್ದಾರೆ, ಎಲ್ಲ ಅವ್ರಿಗೆ ಗೊತ್ತಿದೆ. ಅದೇನ್ ಪ್ರಾಥಮಿಕ ತನಿಖೆ ಎಲ್ಲ ಅವ್ರು ಮಾಡಿದ್ದಾರೆ. ಫರ್ದರ್ FSL ಇಂದ ಅವ್ರಿಗೆ ರಿಪೋರ್ಟ್ ಬರ್ಬೇಕು, FSL ಇಂದ ಅವ್ರಿಗೆ ರಿಪೋರ್ಟ್ ಬರ್ಬೇಕು. ಬಂದ್ಮೇಲೆ ಏನಾಗಿದೆ ಅಂತ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ.
ಹೌದು.
ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಿ. ಈ ನೋವನ್ನ ಯಾರು ಬರ್ಸಕ್ಕಾಗಲ್ಲ, ಈ ನೋವನ್ನ ಯಾರು ಬರ್ಸಕ್ಕಾಗಲ್ಲ. ಒಬ್ಬ ತಾಯಿಯಾಗಿ ಮಗಳನ್ನ ಕಳ್ಕೊಂಡಿದ್ದಾಳೆ. ಅವಳಿಗೆ ಎಷ್ಟು ನೋವಿದೆ, ನಮಗೂ ಅಷ್ಟೇ ನೋವಿದೆ. ಅವಳಿಗೆ ಎಷ್ಟು ನೋವಿದೆ, ನಮಗೂ ಅಷ್ಟೇ ನೋವಿದೆ. ಬೇರೆ ಹೆಣ್ಮಗಳಲ್ಲ, ನಮ್ಮ ಹೆಣ್ಮಗಳು.
ಮೇಡಮ್ ಅವ್ರೆ, ದಯವಿಟ್ಟು ಹೇಳಿ.
ಮೇಡಮ್ ಅವ್ರು ಏನಂದ್ರೆ, ಈ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಬಾಡಿಗಳಲ್ಲಿ ಮೈಯಲ್ಲಿ ನೀರಿಲ್ಲ, ಮೈ ತುಂಬ ಗಾಯ ಇದೆ, ಮೂಗಿನಲ್ಲಿ ಬ್ಲಡ್ ಬರ್ತದೆ, ಬಾಯಲ್ಲಿ ಬ್ಲಡ್ ಬರ್ತದೆ. ಇವರೆಲ್ಲ ಸ್ಪಾಟ್ ಅಲ್ಲಿ ಪೊಲೀಸ್, ಒಂದ್ ನಿಮಿಷ ತಡಪ್ಪ, ಇವರು ಪೊಲೀಸ್ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದಾರೆ.
ಮೇಡಮ್ ಮಲ್ಲ ಆಗು.
ಅವರು ತಾಯಿ, ಇವರಿಬ್ಬರು ತಾಯಿದವರು ಮತ್ತು ಅಣ್ಣದವರು ನಮ್ಮ ಬಾಡಿ ಈ ತರ ಅವ್ರಿಗೆ ಅಮಾಯಕರು ಗೊತ್ತಿಲ್ಲ, ಯಾರೊಬ್ರು ಫೋನ್ ಮಾಡಿದ್ರೆ ಬಾಡಿಗಳು ಎತ್ಕೊಂಡು ಬಂದಾರ ಮನ ಮಾಡ್ಬೇಕಂತೇಳಿ ಯಾರ ಮಾತು ಕೇಳಿ ಬಂದ್ಬಿಟ್ರು ಅವರು. ಇವ್ರು ನೋಡಿದ್ರೆ ಮುಗ್ದ್ರ ಅವರು. ಈ ತರ ಪೊಲೀಸ್ ಸ್ಪಾಟ್ ಹಿಂದ್ಗಡೆ ಬಂದರು ಅವರು, ಸೈದಾಪುರ ಠಾಣೆದವರು. ಬಂದ ತಕ್ಷಣದಲ್ಲಿ ಆ ಪೊಲೀಸ್ ಯಾವ ತರ ಯಾಕೆ ಬಾಡಿ ತಂದಾಗ ಈ ತರ ಹೇಳ್ಯಾರ. ಆ ಬಾಡಿಗಳು ಇಲ್ಲಿ ತಂದ ಮೇಲೆ ನೀರೆಲ್ಲ ಹೋದ್ಮೇಲೆ ಆ ಬಾಡಿ ಮೇಲೆ ಇರ್ತಕ್ಕಂಥ ಗಾಯಗಳು ಕಂಡಾವ ಮೇಡಮ್. ಆ ಬಾಡಿ ಮೇಲೆ ಇರ್ತಕ್ಕಂಥ ಗಾಯಗಳು ಕಂಡಾವ ಮೇಡಮ್. ಮೂಗಿನಲ್ಲಿ ಬ್ಲಡ್ ಬಂದದ, ಬಾಯಲ್ಲಿ ಬ್ಲಡ್ ಬಂದದ, ಮೈ ತುಂಬ ಗಾಯಗಳಾಗ್ಯಾವ. ಮೂಗಿನಲ್ಲಿ ಬ್ಲಡ್ ಬಂದದ, ಬಾಯಲ್ಲಿ ಬ್ಲಡ್ ಬಂದದ, ಮೈ ತುಂಬ ಗಾಯಗಳಾಗ್ಯಾವ. ಇವೆಲ್ಲ ಅನುಮಾನಕೊಂಡು ಇವರು ಪೊಲೀಸರು ಡಿಟೇಲ್ ಆಗಿ ಹೇಳ್ಯಾರ, ಅವರು ಸ್ಪಷ್ಟವಾಗಿ ಹೇಳ್ಯಾರ. ಇಷ್ಟೆಲ್ಲ ಹೇಳಿದ್ರು ಕೂಡ ಪೊಲೀಸ್ ಇಲಾಖೆದವರು ಏನ್ ಮಾಡಿದಾರೆ ಅಂದ್ರೆ ಬೇರೆ ರೀತಿಯ ಪ್ರಕರಣವನ್ನು ದಾಖಲು ಮಾಡಿಕೊಂಡ್ರ. ಈ ಮಕ್ಕಳ ತಾಯಿಗಳಿಂದ ಖಾಲಿ ಪೇಪರ್ದಲ್ಲಿ ಹೆಬ್ಬಟ್ಟನ್ನು ಒತ್ತಿಕೊಂಡು ತಮಗೆ ಏನು ಇಚ್ಛೆ ಬರದ ಯಾವ ರೀತಿ ಅರ್ಥ ಆಗ್ತಾರ ಬರ್ಕೊಂಡಿದ್ದಾರೆ. ಆ FIR copy ನೋಡ್ಬಿಟ್ರೆ ಈ ತರ ಇಡೀ ನಮ್ಮ ದೇಶದ ಪಾಕಿಸ್ತಾನದಲ್ಲಿ ನಾವು ಇದೀವಿ ಅಂತ ನಾವು ಅನ್ಸೋದು ಮೇಡಮ್. ನಮ್ಮ ದೇಶದ ಪಾಕಿಸ್ತಾನದಲ್ಲಿ ನಾವು ಇದೀವಿ ಅಂತ ನಾವು ಅನ್ಸೋದು ಮೇಡಮ್. ಆ ತರ ಇವತ್ತು ಪೊಲೀಸ್ ಇಲಾಖೆ ರಕ್ಷಣೆ ಮಾಡುವವರು ಈ ತರ ಅಲೆಮಾರಿ ಜನರಿಗೆ ಈ ತರ ಅನ್ಯಾಯ ಮಾಡಿ ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣ್ತದೆ ಮೇಡಮ್. ಡಾಕ್ಟರ್ ಹೇಳ್ತಿದ್ರ ಒಂದು ಬಾಡಿ ಇವತ್ತು 11ನೇ ತಾರೀಕು 1 ಗಂಟೆ ಸುಮಾರು ಆ ಊರಲ್ಲಿ ಮಾರಮ್ಮ ಜಾತ್ರೆ ಊಟ ಮಾಡಿದ್ರು 1 ಗಂಟೆಗೆ. ರಾತ್ರಿ 6 ಗಂಟೆ ಸುಮಾರು ಇವ್ರು ಸಿಕ್ಕಿಲ್ಲ. ಬೆಳಿಗ್ಗೆ ಮತ್ತೆ 6 ಗಂಟೆ ಎಲ್ಲ ರಾತ್ರಿ ಎಲ್ಲ ಹುಡುಕಾಡ 12 ಗಂಟೆ ತನಕ ಹುಡುಕಾಡ ಸಿಕ್ಕಿಲ್ಲ. ಮತ್ತೆ ಬೆಳಿಗ್ಗೆ 12ನೇ ತಾರೀಕಿಗೆ 8 ಗಂಟೆಗೆ ಹೋಗಿ ಇವರೆಲ್ಲ ಚಪ್ಪಲಿಗೆ ಮತ್ತೆ ಮರಗಳಿಗೆ ಅಂತ ಹೇಳ್ತಾರೆ ಅವ್ರು. ಈ ಹುಡುಗಳ್ತಾನ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡ್ಯಾರ. ಇವ್ರು ಮತ್ತೆ 11 ಗಂಟೆಗೆ ಹೋದ್ಮೇಲೆ ಆ ಬಾಡಿಗಳು ಕೆರೆಯಲ್ಲಿ ತಳ್ತಾವ. ಅದು ಮೊಳಕಾಲ್ ಮಟ್ಟ ನೀರಲ್ಲಿ, ಅದು ಮೊಳಕಾಲ್ ಮಟ್ಟ ನೀರಲ್ಲಿ. ಈ ತರ ಅನುಮಾನಾಸ್ಪದ ಕಂಡ್ರು ಕೂಡ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿ ತಮ್ಮ ಸರ್ ನಾನು ಯಾವ್ದು ನೀಲಹಳ್ಳಿ ಗ್ರಾಮ ಕೆರೆಯಲ್ಲಿ ಸರ್, ಸೈದಾಪುರದಲ್ಲಿ ಹತ್ರ ಸರ್, ಅದು ಇಲ್ಲಿಂದ 25 ಕಿಲೋಮೀಟರ್.
ಈಗ ಇದೆಯಾ? ನಾವು ಹೋಗ್ತೀವಲ್ಲ, ನಾನು ಅಲ್ಲಿ ವಿಸಿಟ್ ಮಾಡ್ತೀನಿ.
ಚಿಂದೆ ಆಯ್ತು ಸರ್ ಮೇಡಮ್ ಅವರ, ಅದು ಚಿಂದೆ ಆಯಕ್ ಅವರು ಚಿಂದೆ ಆಯಕ್ ಅಂದ್ರೆ ಹೊಟ್ಟೆಪಾಡಿ ಮೇಡಮ್.
ನಾನು ಅಲ್ಲೂ
ಇವತ್ತು ಬೇಟಾಡಿ ತಿನ್ನೋದು ನಿಷೇಧ ಮಾಡಿದ್ರು.
ನನಗ್ ಗೊತ್ತಿಲ್ಲೇನಪ್ಪ ನಮ್ಮೂರು ಹೆಂಗೆ ಹೊಟ್ಟೆಪಾಡು ಏನ್ ಮಾಡ್ತಿದ್ದಾರೆ ಅಂತ.
ಇಲ್ಲ ಮೇಡಮ್, ಅದೇ ಮೇಡಮ್, ಈಗ ಆ ತರ ಹೋಗಿ ಆ ತರ ಹೋಗಿ ಆ ತರ ಹೋಗಿ ಜೀವನ ಕಳ್ಕೊಂಡ್ರು.
ನಾನು ಅದೇ ಸಮುದಾಯದವಳಲ್ವಾ? ನಾನು ಅದೇ ಸಮುದಾಯದವಳಲ್ವಾ?
ಈ ತರ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡ್ತದೆ. ನೀವು ನಮ್ಮ ಸಮುದಾಯದಿಂದ ಬಂದವರು, ನಮ್ಮ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡೋರು, ಇವತ್ತು ಸರ್ಕಾರದ ಪ್ರತಿನಿಧಿಗಳು. ಇವತ್ತು ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಜಯಪರ ಜನಪರ ಸರ್ಕಾರ, ಇವತ್ತು ಬಡವರ ಪರ ಸರ್ಕಾರ. ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿ ಒಂದೊಂದು ಕಂಡಿಲ್ಲ. ಇವತ್ತು ಯಾಕೆ ಈ ಜನಗಳಿಗೆ ನಿರ್ಲಕ್ಷ್ಯ ವಹಿಸ್ತದೆ ಅಂತ ಗೊತ್ತಾಗಲ್ಲ, ಮೌನ ವಹಿಸಿದಾರ. ತಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸೂಕ್ತವಾಗಿ ಮಾತಾಡಿ ಪರಿಹಾರ ಕಂಡುಕೊಳ್ಬೇಕು. ನಮ್ಮ ರಾಜ್ಯಾಧ್ಯಕ್ಷ ಸನ್ಮಾನಪುರ ಬಂದಾರ, ಅವ್ರು ಮಾತಾಡಿ ಮನವಿ ಪತ್ರ ಕೊಡ್ತಾರೆ ಮೇಡಮ್.
ಇವತ್ತು ಅಲೆಮಾರಿ ಅಭಿವೃದ್ಧಿ ನಿಗಮದ
ತಾವೇ ನನ್ನ ಜೊತೆನಲ್ಲಿ ಫೋನಲ್ಲಿ ಮಾತಾಡಿದ್ದು.
ಅಧ್ಯಕ್ಷ ನಾನು ಸನ್ಮಾನ್ಯ.
ನೀವು ಮಾತಾಡಿದ ತಕ್ಷಣನೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ಪೊಲೀಸ್ ಇಲಾಖೆಗೆ ಕಾಲ್ ಮಾಡಿಬಿಟ್ಟು ವಿಚಾರ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಅವರು ಪ್ರಿಲಿಮಿನರಿ ಏನೇನಿದೆ ತನಿಖೆ.
ಮೇಡಮ್ ಅವ್ರೆ, ಈಗ ತಮಗೂ ತಿಳಿದ ಹಾಗೆ ಗುರುಮಿಟ್ಕಲ್ ತಾಲೂಕು ಇಂದಿರಾನಗರದಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಸುಮಾರು ಕುಟುಂಬಗಳು ವಾಸವಾಗಿರ್ತವೆ. ಇವರು ಉಪಜೀವನಕ್ಕಾಗಿ ಹಗಲು ವೇಷ, ಬುರ್ರಕಥ ಇತ್ಯಾದಿ ಮಾಡ್ತಾ ಇದ್ರು. ಸರ್ಕಾರಗಳು ಬೇರೆ ಬೇರೆ ರೀತಿಯಿಂದ ನಿಷೇಧ ಮಾಡ್ತಾರೆ. ನಿಷೇಧ ಮಾಡಿದ ನಂತರ ಇವರು ಬದುಕೋದಕ್ಕೆ ಜೀವನೋಪಾಯಕ್ಕೆ ಏನು ಇಲ್ಲ, ಮಾರ್ಗ ಇಲ್ಲ. ಆಮೇಲೆ ಇವ್ರನ್ನ ಕರಿಬೇಕಾದ್ರೆ, ಕೂಲಿ ಕೆಲಸ ಕರಿಬೇಕಾದ್ರೆ ಇವರು ಅಲೆಮಾರಿಗಳು, ತಿರ್ಕೊಂಡ್ ತಿನ್ನೋರು, ಇವ್ರು ಕೆಲಸ ಮಾಡಲ್ಲ ಅಂತೇಳಿ ಯಾರೂ ಕರೆದಿಲ್ಲ. ಆಮೇಲೆ ಮುಸ್ರಿ ತಿಕ್ಕ ಕರಿಬೇಕಂದ್ರೆ ಸತ ಇವ್ರು ಕಳ್ತನ ಮಾಡ್ತಾರೆ ಅಂತೇಳಿ ಇವ್ರು ಯಾರೂ ಕರೆಯಂಗಿಲ್ಲ. ಆಮೇಲೆ ಇವರು ಕಳಂಕ ಇರೋದ್ರಿಂದ, ಇವ್ರು ಕಳ್ಳರು ಅಂತೇಳಿ ಸುಳ್ರು ಅಂತೇಳಿ ಇವ್ರ ಮೇಲೆ ಇರೋದ್ರಿಂದ ಇವರು ಬದುಕಕ್ಕಾಗೋದಿಲ್ಲ.
ಕಳಂಕ ಇದೆ,
ಉಪವಾಸ ಇರ್ಲಾರ್ದನೆ ಮನುಷ್ಯರು ಹೇಗಾದ್ರೂ ಮಾಡಿ ಬದುಕಬೇಕು. ಆ ಒಂದು ಉದ್ದೇಶದಿಂದ ಇವರು ಸಿಂಧಿ ಹಾಯಿಸ್ಕೊಂಡು ಗುಜರಿಗೆ ಮಾರಿಕೊಂಡು ಬಂದಂತ ಪುಡಿಕಾಸಲ್ಲಿ ಜೀವನ ಮಾಡೋಂಥ ಜನ ಇವರು. ಹಾಗಾಗಿ ಆವತ್ತಿನ ದಿವಸ ಹೋಗಿರೋದು ಇವರು ಇಬ್ಬರು ಹೆಣ್ಮಕ್ಳು ಹೋದಂಥ ಸಂದರ್ಭದಲ್ಲಿ ಇವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನೀರಿನಲ್ಲಿ ಹಾಕಿರೋದು. ಇದು ಮೇಲ್ನೋಟಕ್ಕೆಲ್ಲ ನಿಜವಾಗ್ಲೂ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅಂತಂದು ಕೊಲೆ ಮಾಡಿರ್ತ ಇವ್ರು ಏನ್ ಮಾಡ್ಬೇಕಿತ್ತು, ತಕ್ಷಣವೇ ಪೊಲೀಸರು ತಿಳಿಸ್ಬೇಕಾಗಿತ್ತು. ಅವರೇ ಮುಕ್ತ ಜೀವಿಗಳು, ತಿಳುವಳಿಕೆ ಇಲ್ಲ.
ತಿಳುವಳಿಕೆ ಇಲ್ಲ.
ಆ ಒಂದು ಉದ್ದೇಶಕ್ಕಾಗಿ ಯಾರೋ ಮಂಕಾಳಂತೆ ಪೊಲೀಸರಂತೆ ನಮ್ಮನ್ನ ಬಡಿತಾರಂತಂದೇಳಿ ಆ ಹೆಣಗಳು ತಗೊಂಬಂದು ಇಲ್ಲಿ ಹಾಕಿದ್ರು. ಹಾಕಿದ ಕೂಡಲೇ ಪೊಲೀಸ್ ಗಮನಕ್ಕೆ ಬಂತು. ಪೊಲೀಸ್ ಗಮನಕ್ಕೆ ಬಂದ ಕೂಡಲೇ ಇಲ್ಲಿದ್ದಂತ ಯಾರೋ ಪುಣ್ಯಾತ್ಮರು ಆ ಥರ ಹೇಳ್ಬೇಡ್ರಿ, ಈ ಥರ ಹೇಳ್ರಿ, ನಿಮ್ಮ ಮೇಲೆ ಕೇಸ್ ಆಗ್ತಂತ ಇವ್ರು ಅದಿರಿಸಿದ್ರು. ಇವ್ರು ಅದಿರಿಸಿದ ಮೇಲೆ ಇವ್ರೇನ್ ಮಾಡ್ಬಿಟ್ರು, ಅಮ್ಮೋ మన మీద ఏమన్నా వస్తుందేమో మనం ఇಟ್ಟು చెప్పాలి ಅಂತಂದು ಅವ್ರು ಹೇಳ್ಕೊಟ್ಟಂಗೆ ಇವ್ರು ಹೇಳ್ಕೊಟ್ರು, ಅಂತಂದು ಅವ್ರು ಹೇಳ್ಕೊಟ್ಟಂಗೆ ಇವ್ರು ಹೇಳ್ಕೊಟ್ರು. ಏ ಇಲ್ಲ, ನಮ್ಮ ಹುಡುಗಿ ವಾಯು ಬರ್ತಿತ್ತು, ಪೀಡ್ಸ್ ಬರ್ತಾ ಇತ್ತು, ನೀರು ಕುಡಿಯೋಕೆ ಆ ಹುಡುಗಿ ಬಿತ್ತು, ಈ ಹುಡುಗಿ ಕೂಡ ಬಿದ್ದು ಸತ್ತಾರ ಅಂತ ಹೇಳಿದ್ರು.
వీళ్ళే చెప్పారు అట్లా.
ಅವರು చెప్పినారు, ಇವಳು చెప్పిನಾರು.
ತಗೊಂಡು.
ಹೇಳಿಕೆ ರಿಪೋರ್ಟ್ ನಾನು ಓದಿದ್ದೀನಿ ಮೇಡಮ್. ಹೇಳಿಕೆ ರಿಪೋರ್ಟ್ ಅಲ್ಲಿ ಈ ತರ ಆಗಿದೆ, ಈ ತರ ಸರ್ ಸರ್ ಆ ರೀತಿ ಹೇಳ್ಕೊಟ್ಟು ಈ ರೀತಿ ಬರ್ಸಿರೋದು.
ఎదలు కోసేస్తారు, ఎదలు కోసేస్తారు.
ಇವ್ರನ್ನ ಬರಿಸಿದ ಮೇಲೆ ಸತ್ತಾರ. ಸತ್ತ ಮೇಲೆ ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದ ಮೇಲೆ ರಾಜ್ಯಾದ್ಯಂತ ನಮ್ಮ ಆಲ್ ಬುಡಗಜಂಗಮ ಲೀಡ್ರು, ಪ್ರಗತಿಪರ ಚಿಂತಕರು, ದಲಿತ ಪರ ಸಂಘಟನೆಗಳು, DC ಅವರಿಗೆ, AC ಅವರಿಗೆ, ಸಂಬಂಧಪಟ್ಟ SP ಅವರಿಗೆ, ಮತ್ತೆ ಸಂಬಂಧಪಟ್ಟ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ಗೆಲ್ಲ ಹೇಳಿದ್ರು, ಹೋರಾಟಗಳು ಮಾಡಿದ್ರು. ಆಯ್ತು, ಇವತ್ತಿಗೆ 27 ದಿವಸ ಆಯ್ತು. ಇವತ್ತಿಗೆ 27 ದಿವಸ ಆಯ್ತು. ಇದುವರೆಗೆ ಆಯ್ತು ಸತ ಯಾರನ್ನೂ ಬಂಧಿಸಿಲ್ಲ. ನಮ್ಮವರು ನೇರವಾಗಿ ಮುಸ್ಲಿಂ ಸಮಾಜದವರು ಇವ್ರನ್ನ ಬಡಿದಿದ್ರು, ಇವರಿಂದ ಬಿದ್ದಿದ್ರು, ಮಾರ್ಕೆಟ್ ಅಲ್ಲಿ ಬಡ್ದಿದ್ರು, ಚಪ್ಪಲಿ ತಗೊಂಡು ಹೊಡೆದಿದ್ರು ಅಂತ ಹೇಳ್ತಾರೆ. ನಿಮ್ಮ ಎದುರಿಗೆ ಕೂಡ ಹೇಳ್ತಾರಲ್ಲ, ನಮ್ಮ ಎದುರು ಕೂಡ ಹೇಳ್ತಾರೆ.
ಸಸ್ಪೆಕ್ಟೆಡ್ ಅವ್ರನ್ನ ಅರೆಸ್ಟ್ ಮಾಡಿಲ್ವಾ?
ಒಂದ್ ನಿಮಿಷ ಮೇಡಮ್.
ಮಾಡಿದ್ದೀರಿ ಅಲ್ವಾ? ಒಬ್ಬರನ್ನ ಅರೆಸ್ಟ್ ಮಾಡಿದ್ದೀರಿ, ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ.
ಹಾ ಮೇಡಮ್, ಅಟ್ರಾಸಿಟಿ ಕೇಸ್ ಆದ್ಮೇಲೆ ನಮ್ಮ ನಾಯಕರು ಬಂದು ಇಲ್ಲಿ ಮಾಡಿದ ಮೇಲೆ ಆಯ್ತದು.
ಓಕೆ ಓಕೆ
ಇಷ್ಟೆಲ್ಲ ಆದ್ರೂ ಸಹಿತ 27 ದಿವಸ ಇವರು SFL report, SFL report ಅಂತಾರೆ ಮೇಡಮ್. ಆದ್ರೆ ಅಲೆಮಾರಿಗಳು ಈ ರಾಜ್ಯದಲ್ಲಿ ಸತ್ರೆ ನಾಯಿಗಿಂತ ಕಡೆ ನಮ್ಮ ಪ್ರಾಣಗಳು, ನಮ್ಮ ಜೀವಿಗಳು. ಅದೇ ನೋಡಿ, ಹುಬ್ಳಿಯಲ್ಲಿ ಒಂದು ಹೆಣ್ಮಗಳು ಸ್ನೇಹ ಹಿರೇಮಠ ಕೊಲೆ ಆದ್ರೆ, ಸ್ನೇಹ ಹಿರೇಮಠ ಕೊಲೆ ಆದ್ರೆ ರಾಜ್ಯ ಕೇಂದ್ರ ಸರ್ಕಾರದಿಂದ ಗೃಹ ಮಂತ್ರಿ ಬರ್ತಾರ ಅವ್ರ ಮನೆಗೆ, ಗೃಹ ಮಂತ್ರಿ ಬರ್ತಾರ ಅವ್ರ ಮನೆಗೆ.
अभी नेहा हीरामठ का केस हुआ, उसको मार डाला गया हुबली में कि उस पर धर्म परिवर्तन करने का दबाव।
ಈ ರಾಜ್ಯದ ಮಂತ್ರಿಗಳು ಹೋಗ್ತಾರೆ, ಕೋಟಿ ಕೋಟಿ ಕೊಟ್ಟು ಅವರಿಂದ ಏನೇನೋ ಮಾಡ್ತಾರ. ಅಂದ್ರೆ ಅಲೆಮಾರಿ ಮಕ್ಕಳು ನಮ್ಮ ಮಕ್ಕಳು ಹೆಣ್ಮಕ್ಳೇ, ಅವ್ರ ಮಕ್ಕಳು ಹೆಣ್ಮಕ್ಳೇ. ಆದ್ರೆ ನಮ್ಮ ಬಾಯಿಲ್ದ ಜನ, ಧ್ವನಿಯಿಲ್ದ ಜನ, ಇವರು ಅಲೆಮಾರಿಗಳು, ಸಿಂಧಿ ಆಯ್ಸೋರು ಅಂತಂದೇಳಿ ನಮ್ಮನ್ನು ಈ ರೀತಿ ಮೋಸ ಮಾಡ್ತಕ್ಕಂಥ ಕೆಲಸ ಸ್ಥಳೀಯ ರಾಜಕೀಯ ನಾಯಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೇರವಾಗಿ ಹೊಣೆ. ಆಮೇಲೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು ಎದ್ದು ಕಾಣ್ತಾ ಇದೆ. ನಾವು 27 ದಿವಸ ಆಯ್ತು, ಬೇರೆ ಸಮುದಾಯದವ್ರು ಸತ್ತಿದ್ರೆ ಇದುವರೆಗೆ 24 ತಾಸು ಒಳಗಾಗಿ ಹಿಡಿದು ಒಳಗಾಗ್ತಿದ್ರು. ಆದ್ರೆ ನಾವು ನೇರವಾಗಿ ಈ ಸಮುದಾಯದವ್ರು ಕೊಲೆ ಮಾಡಿದ್ರಂತ ಹೇಳಿದ್ರೆ ಸುತ್ತ ಅವ್ರನ್ನ ಹಿಡ್ಕೊಂಡು ಒಳಗಾಗ್ತಾ ಇಲ್ಲ. ಅಂದ್ರೆ ಇವತ್ತು ರಾಜಕೀಯ ಪಿತೂರಿ ನಡೆಸಿ ಧ್ವನಿ ಇಲ್ದವ್ರು ಅಂತೇಳಿ ಒಂದು ವೇಳೆ ನಾವು ಇದನ್ನ ಹೊರಗೆ ಹಾಕಿದ್ದೇ ನಿಜ ಆದ್ರೆ ಮುಸ್ಲಿಂ ಹುಡ್ರು ಹಿಂದೂ ಮಹಿಳೆಯನ್ನ ಕೊಲೆ ಮಾಡ್ರು ಅಂತೇಳಿ, ಮುಸ್ಲಿಂ ಹುಡ್ರು ಹಿಂದೂ ಮಹಿಳೆಯನ್ನ ಕೊಲೆ ಮಾಡ್ರು ಅಂತೇಳಿ ದೊಡ್ಡ ಜಗಳ ಆಗ್ತಾವ ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್, ನಾನು ಕಾಂಗ್ರೆಸ್ ಪಕ್ಷನೇ ಬೇರೆ ಅಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೊಂದು ಕಳಂಕ ಬರ್ತಂತೇಳಿ ಇದೊಂದು ಹುನ್ನಾರ ನಡೆಸಿ ನಮ್ಮ ಮಕ್ಕಳನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾರೆ. ಇದು ನೇರವಾಗಿ ತಮ್ಮ ಗಮನಕ್ಕೆ ಕೂಡ ತರ್ತಾ ಇದೀವಿ, ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದೀವಿ, ಗೃಹ ಮಂತ್ರಿ ಗಮನಕ್ಕೆ ತಂದಿದ್ದೀವಿ. ಇದುವರೆಗಾಯ್ತು ಗೃಹ ಮಂತ್ರಿ ಒಂದು ಪತ್ರ ಚಳವಳಿಗಳು ಮಾಡಿಲ್ಲ. ಪಾಪ ನಾಗಲಕ್ಷ್ಮಿ ಮೇಡಮ್ ಆಯೋಗದ ಅಧ್ಯಕ್ಷರು ಪತ್ರ ಬರೆದ್ರು, ಇದುವರೆಗಾಯ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪತ್ರ ಬಂದಿಲ್ಲ. ಪತ್ರ ಬರೆದ್ರು, ಇದುವರೆಗಾಯ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪತ್ರ ಬಂದಿಲ್ಲ. ಅಂದ್ರೆ ಇದು ಹಿಂದೆ ದೊಡ್ಡ ಕುಮ್ಮಕ್ಕಿದೆ, ದೊಡ್ಡ ರಾಜಕೀಯ ಹುನ್ನಾರ ಇದೆ. ಹಾಗಾಗಿ ತಾವು ಅಧ್ಯಕ್ಷರು ನಮ್ಮ ಕಾಲೋನಿ ಬಂದು, ಬೆಂಗಳೂರಿನಿಂದ ಬಂದು ಇವತ್ತು ನಮ್ಮ ಕಾಲೋನಿ ವಿಸಿಟ್ ಮಾಡಿ ನಮ್ಮ ಮಕ್ಕಳ ಅವರ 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 ಸುಖ ದುಃಖಗಳು ವಿಚಾರ ಮಾಡಿದಂತ ತಮಗೆ ತಮ್ಮ ನಿಗಮ ಅಧ್ಯಕ್ಷರು, ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರು ಪಲ್ಲವಿ ಅವರಿಗೆ ನಾನು ರಾಜ್ಯಾಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆ ಕೂಡ ಸಲ್ಲಿಸ್ತೇನೆ.
ನಿಗಮದ ನಾನು ಈ ಅಲೆಮಾರಿ ಸಮುದಾಯದ ಹೆಣ್ಮಗಳೇ, ನಾನು ಈ ಅಲೆಮಾರಿ ಸಮುದಾಯದ ಹೆಣ್ಮಗಳೇ.
ಅದು ಬೇರೆ. ಈಗ ಗೌರ್ಮೆಂಟ್ ಪ್ರತಿನಿಧಿ ನೀವು, ಸರ್ಕಾರ ನೀವು, ಸರ್ಕಾರನೇ ನಮ್ಮ ಓಣಿ ಬಂದು, ಸರ್ಕಾರನೇ ನಮ್ಮ ಕಾಲೋನಿ ಬಂದಿದೆ. ಇಲ್ಲಿ ಕೂಡ ನಮ್ಮ ಚನ್ನಬಸಪ್ಪ ಸರ್ ಇದ್ದಾರೆ ಇಲ್ಲಿ DD ಅವರು, ಅವ್ರಿಗೂ ಕೂಡ ಬಹಳಷ್ಟು ನಾವು ಫೋನ್ ಮಾಡಿ ಹೇಳಿದೀನಿ, ಸರ್ ಈ ತರ ಆಗ್ತಾ ಇದೆ ಅಂತಂದು ಹೇಳಿದೀನಿ. ಆದ್ರೆ SP ಅವ್ರಿಗೆ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ ಗೊತ್ತಾ ಮೇಡಮ್, ನಾವು SFL report ಅಂತ ಹೇಳ್ತಾರೆ. ಮೇಡಮ್, SFL report ಮೇಲೆ ತಮ್ಗೆಲ್ಲರಿಗೂ ಗೌರವ ಇರ್ಬೋದು, ನನಗಂತೂ ಸತ್ಯವಾಗಲೂ SFL report ಮೇಲೆ ನಂಬಿಕೆ ಇಲ್ಲ. ಯಾಕಿಲ್ಲ ಅಂತ SFL report, ಆ SFL report ಅಲ್ಲಿ ನಮಗೆ ಗೌರವ ಇಲ್ಲ, ನಮಗೆ ನ್ಯಾಯ ಸಿಕ್ತಂತ ನಾನು ಹೇಳ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಇದೇ ರೀತಿ ರಾಯಚೂರು ಜಿಲ್ಲೆಯಲ್ಲಿ ಇಬ್ಬರು ಹೆಣ್ಮಕ್ಳು ಕೊಲೆ ಮಾಡೋಂಥ ಸಂದರ್ಭದಲ್ಲಿ ಅವರು ಹೆಣ್ಮಕ್ಳು ಸೇಮ್ ಇದೇ ರೀತಿ ಕೊಲೆ ಮಾಡಿ ಹಾಕಿದ್ರು. ಅದನ್ನು ಬರೀ SFL report ಅಂತ ಹೇಳಿದ್ರು, ಅದನ್ನು ಏನು ನ್ಯಾಯ ಸಿಗ್ಲಿಲ್ಲ. ಅದೇ ರೀತಿ ಮತ್ತೆ ಸಿರುಗುಪ್ಪದಲ್ಲಿ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಮಂತ್ರಿ ಶ್ರೀರಾಮ ಸರ್ ಇದ್ರು, ಅಲ್ಲಿ ಕೂಡ ಆಗಲಿಲ್ಲ, ನಮಗೆ ನ್ಯಾಯ ದೊರಕಿಲ್ಲ. ಇದೇ ರೀತಿ ಇದು ಶಿವಮೊಗ್ಗ ಸೊರಬ ಸಾಗರ ತಾಲೂಕಿನಲ್ಲಿ ಕೂಡ ಆಯಿತು, ಚನ್ನದಾಸರ ಹೆಣ್ಮಕ್ಳು, ಅಲ್ಲಿನೂ ನ್ಯಾಯ ಸಿಕ್ಕಿಲ್ಲ. ನಿಜವಾಗ್ಲೂ ನಮಗೆ ನ್ಯಾಯ ಸಿಗೋದು ಕಾಣ್ತಾ ಇಲ್ಲ. ಆ SFL report ಮೇಲೆ ನಮಗೆ ನಂಬಿಕೆ ಇಲ್ಲ. ತಾವು ದಯಮಾಡಿ ರಾಜ್ಯ ಸರ್ಕಾರಕ್ಕೆ ವಹಿಸಿ COD ತನಿಖೆ ಆಗಬೇಕು, CID ತನಿಖೆ ಆಗಬೇಕು. ನಮಗೆ ಅಲೆಮಾರಿಗಳಿಗೆ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಆ ಮಕ್ಕಳ ಕುಟುಂಬಕ್ಕೆ ಯಾರು ಸತ್ತರೋ ಸತ್ತು ಕುಟುಂಬಕ್ಕೆ 5 ಎಕರೆ ಜಮೀನು ಬೇಕು, ಕೊಡಬೇಕು ಸರ್ಕಾರದಿಂದ. ಸರ್ಕಾರದಿಂದ ಕೊಡ್ತಿರೋ ತಮ್ಮ ನಿಗಮದಿಂದ ಕೊಡ್ತಿರೋ ಗೊತ್ತಿಲ್ಲ. ಆದರೆ ಒಂದು ಮೃತರ ಕುಟುಂಬಕ್ಕೆ, ಮೃತರ ಹೆಣ್ಮಕ್ಳಿಗೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಅವರಿಗೆ ಇರ್ಲಕ್ಕೆ ಮನೆ ಕಟ್ಟಿಕೊಡ್ಬೇಕು. ಇನ್ನೊಂದು ಮೇಡಮ್, ಈ ಮನೆಗಳು 5 ವರ್ಷದಿಂದ ಪ್ರತಿನಿತ್ಯ ಮಳೆ ಬಂದ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಪ್ರತಿನಿತ್ಯ ಮಳೆ ಬಂದ್ರೆ ಒಂದು ನೀವು ಸ್ವಲ್ಪ ಹೊತ್ತು ಮನೆಯಾಗ ನೋಡ್ರಿ, ದಿನ ಒಂದು ಕಲ್ಲು ಬೀಳ್ತದೆ ಮೇಡಮ್. ಕಲ್ಲು ಬಿದ್ದು ಎಷ್ಟೋ ಸಲ ಇವರು ಬುರುಡೆ ಒಡೆದೋಗಿದಾವೆ, ರಕ್ತ ಬೀಳ್ತಿದಾವೆ, ಆ ಮನೆಗಳು ಬಿದ್ದು ಸಾಯ್ತಾವ. ಇವ್ರು ಮಳೆ ಬಂದ್ರೆ ಅಲ್ಲಿ ಒಂದು ಶೌಚಾಲಯ ಇದೆ, ಆ ಶೌಚಾಲಯದಲ್ಲಿ ಇವ್ರು ಹೋಗಿ ಕಾಲ ಕಳ್ತಾರೆ ರಾತ್ರೆಲ್ಲ. ಹಾಗಾಗಿ ಇದನ್ನು ಕೂಡ ಡೆಮಾಲೇಷನ್ ಮಾಡಬೇಕು. ನಮ್ಮ ಇದರಲ್ಲಿ ಇದೆ, ನಮ್ಮ ಇದರಲ್ಲಿ ಇದೆ, ಅದರಲ್ಲಿ ಹೋಗಿ ಕಾಲ ಕಳೀತಾರೆ, ಜೀವನ ನಡೆಸ್ತಾರೆ. ಹಾಗಾಗಿ ನಮ್ಮ ಬೇಡಿಕೆ ಇವೆಲ್ಲ ಬೇಡಿಕೆಗಳಿದಾವೆ. ಲಾಸ್ಟಿಗೆ ಕೂಡ ಈ ಮನೆಗಳು ಡೆಮಾಲೇಷನ್ ಮಾಡಿ ಆಲ್ರೆಡಿ ರಿಪೋರ್ಟ್ ಆಗಿದೆ. ಶರಣಬಸಪ್ಪ ಸರ್ ಕೂಡ ಇದ್ದರು, ಮಾನ್ಯ ಕೋಟಾ ಶ್ರೀನಿವಾಸ ಪೂಜಾರಿಗಳು ಇದ್ರ ಬಗ್ಗೆ ಸಪ್ರೇಟ್ ಒಂದು ಮೀಟಿಂಗ್ ತಗೊಂಡಿದ್ರು. ತಗೊಂಡ್ರೆ ಸುಧಾ ಆ ಸರ್ಕಾರ ಕೈಲಾಗ್ಲಿಲ್ಲ. ಈ ಸರ್ಕಾರ ಕೈಲಾಗುತ್ತೆ ಅಂತೇಳಿ ನಾವು ಅಲೆಮಾರಿಗಳು ರಾಜ್ಯಾದ್ಯಂತ ಟೆಂಟ್ಗಳು ತಿರುಗಿ ನಾವು ಓಟ್ ಹಾಕ್ಸಿದ್ವಿ. ಇವತ್ತು ನಮ್ಮ ಮಕ್ಕಳು ಕೊಲೆ ಆದ್ರೆ ರಾಜ್ಯ ಸರ್ಕಾರ ತಿರುಗಿ ನೋಡ್ತಾ ಇಲ್ಲ. ಇವತ್ತು ತಮ್ಮ ಗಮನಕ್ಕೆ ಬಂದು ತಮ್ಮನ್ನು ಕಳಿಸಿದರ ಸರ್ಕಾರ, ತಾವು ಜನಪ್ರತಿನಿಧಿಗಳಾಗಿ ತಮ್ಮ ಸರ್ಕಾರದಿಂದ ತಾವು ಬಂದಿದ್ದೀರಿ, ನಮಗೆ ಸೂಕ್ತವಾದ ನ್ಯಾಯ ಒದಗಿಸಿಕೊಡ್ಬೇಕು. ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ. CM ಮನೆ ಮುಂದೆ, ಗೃಹಮಂತ್ರಿ ಮನೆ ಮುಂದೆ, ಮಹದೇವಪ್ಪ ಮನೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಮೇಡಮ್. ದಯಮಾಡಿ ನಮ್ಮ ಮನವಿ ಸ್ವೀಕಾರ ಮಾಡ್ಬೇಕಂದ್ರೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಬಿಡಮ್ಮ, ಹಂಗೆಲ್ಲ ಮಾಡ್ಬೇಡ ತಾಯಿ.
ಅದು ಕೂಡ ಒಂದೇ ಸಲ ಕೊಟ್ಟು ಒಂದೇ ಸಲ ಕೊಡು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?